ಜರ್ಮನಿಯ ಪ್ರವಾಸದಲ್ಲಿರುವ ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಬರ್ಲಿನ್ನಲ್ಲಿಂದು ಅಲ್ಲಿನ ಫೆಡರಲ್ ಆರ್ಥಿಕ ವ್ಯವಹಾರಗಳು ಹಾಗೂ ಇಂಧನ ಸಚಿವೆ ಕ್ಯಾಥರೀನಾ ರೀಚೆ ಅವರನ್ನು ಭೇಟಿ ಮಾಡಿ ಮಾತುಕತೆ ನಡೆಸಿದರು. ವ್ಯಾಪಾರ ಹಾಗೂ ಹೂಡಿಕೆಯಲ್ಲಿ ಭಾರತ ಜರ್ಮನಿಯ ಸಂಬಂಧ ಸದೃಢಗೊಳಿಸುವುದು, ಹಸಿರು ಇಂಧನದಲ್ಲಿ ಜಂಟಿ ಕೈಗಾರಿಕೆ ಹಾಗೂ ತಾಂತ್ರಿಕ ಪಾಲುದಾರಿಕೆ, ಹೊಸ ಉದಯೋನ್ಮುಖ ತಂತ್ರಜ್ಞಾನಗಳು ಹಾಗೂ ರಕ್ಷಣಾ ವಲಯ ಕುರಿತ ವಿಷಯಗಳು ಚರ್ಚೆಯಲ್ಲಿ ಕೇಂದ್ರೀಕೃತವಾಗಿದ್ದವು ಎಂದು ಸಾಮಾಜಿಕ ಮಾಧ್ಯಮ ಪೋಸ್ಟ್ನಲ್ಲಿ ಸಚಿವರು ತಿಳಿಸಿದ್ದಾರೆ. ಭಾರತ ಐರೋಪ್ಯ ಒಕ್ಕೂಟದ ನಡುವಣ ಮುಕ್ತ ವ್ಯಾಪಾರ ಒಪ್ಪಂದ ಅಂತಿಮಗೊಳಿಸುವ ಜರ್ಮನಿಯ ಬದ್ಧತೆ ಮಾತುಕತೆಯಲ್ಲಿ ಒಳಗೊಂಡಿತ್ತು ಎಂದು ಸಚಿವರು ವಿವರಿಸಿದ್ದಾರೆ. ಉದ್ಯಮ ವ್ಯವಹಾರಗಳನ್ನು ಸುಲಲಿತಗೊಳಿಸುವ ಭಾರತದ ಪ್ರತಿಭಾವಂತರು ಜರ್ಮನ್ ಕಂಪನಿಗಳಿಗೆ ಹೂಡಿಕೆಗಳನ್ನು ವೈವಿಧ್ಯಗೊಳಿಸಲು, ಪೂರೈಕೆ ಸರಪಳಿ ಸ್ಥಿತಿ ಸ್ಥಾಪಕತ್ವ ಬಲಪಡಿಸಲು ಆಕರ್ಷಕ ನಿರೀಕ್ಷೆಗಳನ್ನು ಹೇಗೆ ಈಡೇರಿಸಲಾಗುವುದು ಎಂಬುದನ್ನು ಪಿಯೂಷ್ ಗೋಯಲ್ ಮಾತುಕತೆ ವೇಳೆ ಪ್ರಮುಖವಾಗಿ ಪ್ರಸ್ತಾಪಿಸಿದ್ದಾರೆ.